Shiva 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 ಶಿವರೇನ ಹರ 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 ಹರ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನನ್ನ ಮಕ್ಕಳು ಪಾರ್ಕಲ್ಲಿ ಆಟ ಆಡಬೇಕು ಅಂತ ಅಂದರು. ಅದಕ್ಕೆ ನಮಗೆ ನಿಯರ್ ಆಗಿರೋವಂಥ ದಾಬಸ್ಪೇಟೆಯಲ್ಲಿರೋವಂಥ ಪಾರ್ಕ್ಗೆ ಕರ್ಕೊಂಡು ಬಂದಿದ್ದೀವಿ. ಇಲ್ಲಿ ನೋಡಿ, ಕುತ್ಕೊಳ್ಳೋ ಅಂಥ ಪ್ಲೇಸು ಚೆನ್ನಾಗಿದೆ. ಬಿಸಿಲು ಮಳೆ ಬಂದರೂ ಕೂಡ ಮೇಲೆ ಏನೂ ಆಗಬಾರ್ದಂತ ಆ ಥರ ಛಾವಣಿ ಥರ ಕಟ್ಟಿದ್ದಾರೆ. ಆದರೆ ಈ ಪಾರ್ಕಲ್ಲಿ ಏನಪ್ಪ ಬಂದು ಅಂತಂದರೆ ಮೇಂಟೆನೆನ್ಸ್ ಮಾಡಿಲ್ಲ, ಗಿಡಗಳೆಲ್ಲ ಬೆಳೆದ್ಬಿಟ್ಟಿದೆ. ಮೇಂಟೆನೆನ್ಸ್ ಮಾಡಿದರೆ ಈ ಪಾರ್ಕ್ ಕೂಡ ಚೆನ್ನಾಗೇ ಇರ್ತಾಯಿತ್ತು. ಆಟ ಆಡೋದಕ್ಕೆಲ್ಲ ಚೆನ್ನಾಗೇ ಇದೆ, ಆದರೆ ಮೇಂಟೆನೆನ್ಸ್ ಸ್ವಲ್ಪ ಕಮ್ಮಿ ಮಾಡಿರೋದ್ರಿಂದ ಗಿಡಗಳೆಲ್ಲ ಜಾಸ್ತಿ ಬೆಳೆದ್ಬಿಟ್ಟಿದೆ. ಇಷ್ಟೇ ಆಟ ಆಡೋದಕ್ಕೆ ಇರೋದು. ನೋಡಿ, ನಮ್ಮ ಭೂಮಿ ಇಲ್ಲಿ ಆಲ್ರೆಡಿ ಆಟ ಆಡ್ತಾ ಇದ್ದಾಳೆ. ನೋಡಿ, ಪಾರ್ಕಿಂದ ಹಿಂದೆ ಹೀಗಿದೆ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಸೈಡು ಕೆರೆ ಇದೆ. ಕೆರೆಯಿಂದ ಈ ಕಡೆ ಬಂದರೆ ಪಾರ್ಕ್ ಇದೆ. ನೋಡಿ, ಅಲ್ಲೆಲ್ಲ ಕೆರೆ ಇದೆ.
ಆಡೋಗು.
ಗಿಡಗಳು ಬೆಳೆದಿರೋದ್ರಿಂದ ನಿಮಗೆ ಕಾಣಿಸಲ್ಲ. ಆ ಕಡೆ ಫುಲ್ ಕೆರೆ ಇದೆ. ನೋಡಿ, ಪಾರ್ಕ್ ಈ ಕಡೆಯಿಂದ ಈಗ ಕಾಣಿಸುತ್ತೆ. ನೋಡಿ, ಲೈಟ್ ನೋಡಿ, ಎಷ್ಟು ದೊಡ್ಡ ಲೈಟ್ ಹಾಕಿದ್ದಾರೆ. ಅಷ್ಟು ದೊಡ್ಡ ಲೈಟ್ ಹಾಕಿರೋದ್ರಿಂದ ಸುತ್ತಲೂ ಬೆಳಕು ಚೆನ್ನಾಗಿ ಕಾಣಿಸುತ್ತೆ. ಒಂದು ಹಾವು ಆ ಥರ ಏನೇ ಬಂದರೂ ಕೂಡ ಕಾಣಿಸೋ ರೀತಿ ಇದೆ. ಅಷ್ಟು ಬೆಳಕು ಇತ್ತಲ್ಲಿ.
ಯಾಕೆ ಅಮ್ಮು ಭೂಮಿ ಆಡೋದೇ ಬೇಕಾ ನಿನ್ಗೂನು?
ಅಂದರೆ ಆ ಥರ ಪಾರ್ಕ್ಗಳಲ್ಲಿ ಆ ಥರ ಒಂದು ಲೈಟ್ ಇದ್ದರೆ ಸಾಕು, ಸುತ್ತಲೂ ಬೆಳಕಿರುತ್ತೆ.
ನಿಧಾನ.
ನಾವು ಹೋಗಿರೋದು ಕತ್ಲೆ ಟೈಮಲ್ಲಿ ಆಗಿರೋದ್ರಿಂದ ಎಲ್ಲೋ ಕತ್ಲೆ ಇರುತ್ತಲ್ಲಪ್ಪ, ಕ್ಲೋಸ್ ಆಗಿರುತ್ತೆ ಅಂತ ಅಂದ್ಕೊಂಡ್ವಿ.
ತಲೆ ಸುತ್ತದೆ.
ಇಲ್ಲ, ಇಲ್ಲಿ ಯಾವಾಗ್ಲೂ ಓಪನ್ ಇರುತ್ತೆ. ಮತ್ತು ಬೆಳಕು ಕೂಡ ಚೆನ್ನಾಗೇ ಇರುತ್ತೆ. ರಾತ್ರಿ ಕೂಡ ಆಟ ಆಡ್ಬೋದು. ಬೆಂಗಳೂರು ಕಡೆ ಎಲ್ಲ ಆದರೆ ಪ್ರತಿಯೊಂದು ಏರಿಯಾಗೆ ಪಾರ್ಕ್ಗಳಿರುತ್ತೆ.
ಅಪ್ಪ ಇಲ್ಲಿ.
ಆದರೆ ಹಳ್ಳಿ ಕಡೆ ಆ ರೀತಿ ಇರಲ್ಲ. ಆದರೆ ದಾಬಸ್ಪೇಟೆಯಲ್ಲಿ ಹಾಕಿದ್ದಾರೆ.
ಅಮ್ಮು, ಪಾಪು ಜಾರ್ಬೇಕಾದ್ರೆ ಬರ್ಬೇಕಾ?
ದಾಬಸ್ಪೇಟೆ ಸುತ್ತಮುತ್ತಲು ಇರೋರು ಈ ಪಾರ್ಕಿಗೆ ಬಂದು ಮಕ್ಕಳನ್ನ ಆಟ ಆಡಿಸ್ಕೊಂಡು ಹೋಗ್ಬೋದು. ಮಕ್ಕಳು ಕೂಡ ಖುಷಿ ಆಗ್ತಾರೆ.
ಹೇ, ಪಚ್ಚೆ ಬಿಟ್ಟದ್ ಪಾಪ.
ನಾವು ಒಂದು 3 ಟೈಮ್ಸ್ ಹೋಗಿದ್ದೀವಿ ಆಟ ಆಡಿಸ್ಕೊಂಡು ಬರೋದಕ್ಕೆ ಅಂತಲೇ. ಯಾಕಂದರೆ ನನ್ನ ಮಗಳು ಯಾವಾಗಲೂ ಕೇಳ್ತಾನೆ ಇರ್ತಾಳೆ, ಆಟ ಆಡೋದಕ್ಕೆ ಹೋಗಬೇಕು, ಪಾರ್ಕಿಗೆ ಹೋಗಬೇಕು ಅಂತ.
ಹಾ, ಜಾರು. ಇರಿ ಇರಿ. ಹಾ, ಬಾ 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 ಬಾ.
ಹಂಗಾಗಿ ನಾವು ಇಲ್ಲಿಗೆ ಬರ್ತಾನೆ ಇರ್ತೀವಿ. ದಾಬಸ್ಪೇಟೆಯಲ್ಲಿ ಈ ಪಾರ್ಕ್ ಇರೋ ಅಂಥದ್ದು ಸಂತೆ ಬೀದಿ ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ಅಲ್ಲೇ ಈ ಪಾರ್ಕ್ ಇದೆ.
ಇಲ್ಲಿ ಹಾಯ್ ಮಾಡು.
ಆಲ್ಮೋಸ್ಟ್ ಸ್ವಲ್ಪ ಜನಕ್ಕೆ ಇದು ಎಲ್ಲ ಗೊತ್ತೇ ಇಲ್ಲ.
ಇಲ್ಲಿ ಇಲ್ಲಿ ಅಮ್ಮು ಇಲ್ಲಿ.
ನನಗೂ ಈ ಪಾರ್ಕ್ ಗೊತ್ತಿರಲಿಲ್ಲ. ನನ್ನ ತಮ್ಮ ಒಂದ್ಸರಿ ನನ್ನ ಮಗಳಿಗೆ ಹುಷಾರಿಲ್ದಿದ್ದಾಗ ಅವಳು ಪಾರ್ಕ್ಗೆ ಹೋಗಬೇಕು ಅಂತ ಕೇಳಿದ್ದಕ್ಕೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದು. ಆಗಲೇ ನನಗೂ ಗೊತ್ತಾಗಿದ್ದು ಪಾರ್ಕ್ ಇದೆ ಅಂತ. ಎಷ್ಟೊಂದು ಜನಕ್ಕೆ ಗೊತ್ತೇ ಇಲ್ಲ ಇಲ್ಲಿ ಪಾರ್ಕ್ ಇದೆ ಅಂತ.
ಎಷ್ಟು ಖುಷಿ ಆಯ್ತು?
ಖುಷಿ ಆಯ್ತು.
ಬಾ. ಅಪ್ಪು.
ಇಲ್ಲಿ ಕುತ್ಕೊ ಆಡಿಸ್ತೀನಿ ಹಿಂಗೆ.
ಚಿನ್ನಿ, ಇಲ್ಲಿ ನೋಡಿ, ತಿರುಗ್ತೈತೆ. ಕುತ್ಕೊಂಡಿದ್ದು ಸರಿ. ಬಿದ್ದೋಯ್ತು, ಹುಷಾರಾಗಿ ಹಿಡ್ಕೊ. ಅವಳು ದೊಡ್ಡೋಳಾಗಿದ್ದಾಳೆ, ಬಿದ್ದೋಗಿ ಹಿಡ್ಕೊ.
ಭೂಮಿ ಸ್ಲೋ ಗಣ್ಮ. ಇಲ್ಲಿ ನೋಡು ಚಿನ್ನಿ,
ಅಲ್ಲಿ ನೋಡು.
ಸ್ಮೈಲ ಖುಷಿನಾ?
ನಮ್ಮ ಭೂಮಿ ಈಗ ಹಾಡು ಹೇಳ್ತಾಳೆ.
ಪಾರ್ಕ್ ಅಂದಲ್ಲ ಖುಷಿನಾ?
ಏನಾದರೂ ತಪ್ಪಿದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಅವಳೇನು ಹಾಡು ಎಲ್ಲ ಹೇಳೋದಕ್ಕೆ ಕ್ಲಾಸ್ಗೆಲ್ಲ ಸೇರಿಕೊಂಡಿಲ್ಲ.
ಜೋರಾಗಿ ಆಹಾಹ ಅನ್ಬಿಟ್ಟು ಹೆಂಗ್ ನಗದು?
ಅವಳೇ TV ನೋಡಿ ಕಲ್ತ್ಕೊಂಡಿರೋ ಅಂಥದ್ದು.
ಸ್ಮೈಲ್ ಇಲ್ಲಿ ಇಲ್ಲಿ ಚಿನ್ನಮ್ಮ ಸ್ಮೈಲ್.
ಅವಳೇ ಹಾಗೆ ಹೇಳ್ತಾಳೆ, ಕೇಳಿಸ್ಕೊಳ್ಳಿ.
ಅಮ್ಮು, ಭೂಮಿ ಒಂದು ಹಾಡು ಹೇಳೆ.
ಸುಮಲಾಲಿ ಸುಮಲಾಲಿ ಶ್ರೀಹರಿಯ ಸೋದರಿಗೆ ಮರುಜನ್ಮಕ್ಕೆ ಈ ತಾಯಿಗೆ ನಾ ತೊಟ್ಟಿಲ ತೋರುನು, ಮರುಜನ್ಮಕ್ಕೆ ಈ ತಾಯಿಗೆ ನಾ ತೊಟ್ಟಿಲ ತೋರುನು.
ಈಗಲ್ಲ ಚಿನ್ನಿ, ಅಯ್ಯಯ್ಯಯ್ಯಯ್ಯ, ನೋಡ್ದಾ? ಉಲ್ಟಾ ಬರ್ಬೇಡಮ್ಮ ಅಮ್ಮ.
ಯಾಕ ಶಿವಲಿಂಗ ನಡೆಸತಿ ಹಿಂಗ, ನೀ ನುಡಿಸಿದಾಡ ಢಮರು ಹವ್ಯಾವ, ಎಡವಿಸಿ ತಾಳ ಉಳಿಸಿ ಬಾಳ ನಡೆಸಿ ನೀ ಯಾಕ. ಶಿವ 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 ಶಿವನೇನ ಹರ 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 ಹರವೇ. ಯಾಕ ಶಿವಲಿಂಗ ನಡೆಸುತ್ತಿ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ.
ಹಿಂಗ ಸತ್ತಕ್ಕಾಗಲ್ಲ, ಹೋಗು.
ಹಳ್ಳು ಮುಳ್ಳು ಜೋಡಿಸಿಟ್ಟಿ ಹೆಂಗ, ಜೋಡಿಸಿಟ್ಟಿ ಬೇಡ ನಮಗಿಲ್ಲ, ನಿನ್ನಾಟ ಸರಿ ಇಲ್ಲ. ನೀನು ವಿಷ ಕುಡಿದಿ, ನಾನು ವಿಷ ಕುಡಿಬೇಕಾ? ಹೇ ಶಿವ ಜೀವವ ಪ್ರಾಣತೆಯ ಕೋ ಶಿವ ನಡೆಸಿ ನೀ ಬಾಗ.
ಶಿವ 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 ಶಿವನೇನ ಹರ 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 ಹರವೇ. ಕೇಳ ಮಾದೇವ ಮನ್ಸನ ಜೀವ ಏನೇನು ಎಲ್ಲಯ್ಯ ನಮ್ಮ ಕೈಯಾಗ. ಹೆಡವಿಸಿ ತಾಳ ಉಳಿಸಿದಿ ಬಾಳ ನಡೆಸಿ ನೀ ಯಾಕ. ಶಿವ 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 ಶಿವನೇನ ಹರ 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 ಹರವೇ. ಯಾಕ
ಭೂಮಿ, ಅಮ್ಮು, ಸ್ಮೈಲ್. ಒಳಗಡೆನೆ ಇದ್ದೆ ತಾನೆ? ಹಾ, ಒಳಗಡೆನೆ ಇದ್ದು ಮತ್ತೆ ಆಚೆಗೆ ಹೋಗಿ ಒಳಗಡೆ ಬರ್ತೀಯಾ?
ತಿರ್ಸ್ಲಾ?
ಚಿನ್ಮ ಚೆನ್ನಾಯ್ತಾ? ಇಲ್ಲಿ ಇಲ್ಲಿ ನೋಡು ಒಂದ್ಸರಿ. ಹಾಂ, ಅವಳು ಭೂಮಿನೇ ನೋಡೋದು. ಭೂಮಿ ಏನು ಮಾಡ್ತಾಳೋ ಅದೇ ಬೇಕು.